Welcome back to my channel Ayisha's lifestyle. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ಆಲೂಗಡ್ಡೆ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದು ನನ್ನ ಸ್ಟೈಲಲ್ಲಿ ನಾನು ಯಾವ ಥರ ಮಾಡ್ತೀನಿ ಅದೇ ಥರ ತೋರಿಸ್ತೀನಿ. ನೀವೊಂದ್ಸಲ ಟ್ರೈ ಮಾಡ್ಬೋದು. ನೀವೇ ಇದೇ ಥರ ಮಾಡ್ತಾಯಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಒಂದು ಬಿಸಿನೀರಲ್ಲಿ ನಾನು ಆಲೂಗಡ್ಡೆನ ಕುದಿಯೋಕೆ ಹಾಕಿ ಇಟ್ಬಿಡ್ತೀನಿ. ಕುದಿಯೋಷ್ಟರಲ್ಲಿ ನಾನು ಅವಕ್ಕೆ ಏನೇನು ಬೇಕು ಹೆಚ್ಕೊತೀನಿ. ಟೊಮೊಟೊ ತೊಗೊಂಡಿದ್ದೀನಿ, ಅವು ಕುದೀತಿರ್ತಾವು. ಟೊಮೊಟೊ ಹೆಚ್ಕೊತೀನಿ ನಾನು ಇವಾಗ ಫಸ್ಟು. ಈ ಆಲೂಗಡ್ಡೆ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಆದರೆ ಭಾಳ ತಿನ್ನಬಾರ್ದು. ಸ್ವಲ್ಪ ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ತಿಂದರೆ ಒಳ್ಳೆಯದು. ವಾರದಲ್ಲಿ 2 ಸಲ ತಿಂದರೆ ಒಳ್ಳೇದು ಅನಿಸುತ್ತೆ. ಅದಕ್ಕೆ ನಾವು ದಿನ ತಿಂದರೆ ಚೆನ್ನಾಗಿರಲ್ಲ ಅಂತಲೇ ಹೇಳ್ಬೋದು. ಈಗ ಟೊಮೊಟೊ ಹೆಚ್ಕೊಂಡೆ, ಈಗ ಈರುಳ್ಳಿ ಕೂಡ ಹೆಚ್ಕೊತೀನಿ. ನಿಮ್ಗೆ ಈರುಳ್ಳಿ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಈರುಳ್ಳಿ ಹಾಕದೆ ಮಾಡ್ತೀನಿ ಯಾವಾಗಲೂ, ಬಟ್ ಇವತ್ತು ಯಾಕೋ ಗೊತ್ತಿಲ್ಲ ಈರುಳ್ಳಿ ಹಾಕ್ಬೇಕು ಅನಿಸಿತ್ತು, ಅದಕ್ಕೆ ಹಾಕಿದೆ ನಾನು. ಚಪಾತಿಗೆ ಮತ್ತು ಅನ್ನಕ್ಕೂ ಎರಡಕ್ಕೂ ಸೂಪರಾಗಿರುತ್ತೆ ಈ ಆಲೂಗಡ್ಡೆ ಪಲ್ಯ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಇದೇ ಥರ ಮಾಡ್ತಿರ್ಬೋದು ಎಲ್ಲರೂ ಸಾಮಾನ್ಯವಾಗಿ, ಆದರೆ ನಾನು ಯಾವ ಥರ ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಇದು ಅತಿ ಬೇಗವಾಗಿಯೂ ಆಗುತ್ತೆ, ಈಸಿನೂ ಆಗುತ್ತೆ. ನೀವೊಂದ್ಸಲ ಟ್ರೈ ಮಾಡಿ. ಅಲ್ಲಿ ನೋಡಿ, ಒಂದು 20 ನಿಮಿಷ ಇಟ್ಟರೆ ಸಾಕು, ಕುದಿತಾವ ಆಲೂಗಡ್ಡೆ. ಕುದ್ದಿದ್ದಾವ ಇಲ್ವ ಅಂತ ಗೊತ್ತಾದಕ್ಕೆ ನಿಮಗೆ ಒಂದು ಸ್ಪೂನ್ ಅಥವಾ ಏನಾದರೂ ತೊಗೊಂಡು ಅದಕ್ಕೆ ಚುಚ್ಚಿ ಈಸಿಯಾಗಿ ನಿಮಗೆ ಅದು ಚುಚ್ಕೊಂಡ್ರೆ ಕುದ್ದಿದೆ ಅಂತ ಅರ್ಥ. ನೆಕ್ಸ್ಟ್ ಬಂದ್ಬಿಟ್ಟು ಈಗ ಒಂದು ಸಣ್ಣ ಬಾಣಲಿಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ ಒಗ್ಗರಣೆ ಹಾಕೋದಕ್ಕೆ. ಇದು ಚಪಾತಿಗೆ ಮತ್ತು ಪರೋಟ ಮತ್ತು ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವೊಂದ್ಸಲ ಟ್ರೈ ಮಾಡಿ ಈ ಥರ. ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ ಜೀರಿಗೆ, ಯಾಕಂದರೆ ಜೀರಿಗೆ ಹಾಕಿದಷ್ಟು ಒಳ್ಳೇದಂತಲೇ ಹೇಳ್ಬೋದು. ಪೂರ್ತಿ ಜಾಸ್ತಿ ಅಲ್ಲ, ಸ್ವಲ್ಪ ಜಾಸ್ತಿ. ಇವೆಲ್ಲ ಕೆಂಪಗಾಗೋ ತನಕ ಬಿಟ್ಬಿಟ್ಟು, ಯಾರಿಗೆಲ್ಲ ಈ ಆಲೂಗಡ್ಡೆ ಫೇವ್ರೇಟ್ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಲೂಗಡ್ಡೆ ಪಲ್ಯ ಅಷ್ಟೇ ಅಲ್ಲ, ಆಲೂಗಡ್ಡೆ recipes ಅಂದರೆ ಯಾರಿಗೆಲ್ಲ ಇಷ್ಟ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಜನರು ಚಿಪ್ಸ್ ಇಷ್ಟಪಡ್ತಿರ್ತಾರೆ, ಆಲೂ ಚಿಪ್ಸ್ ಆಗಿರ್ಬೋದು, ಮತ್ತು ಆಲೂ ಬೋಂಡ ಆಗಿರ್ಬೋದು, ತುಂಬಾ ಇಷ್ಟಪಡ್ತಿರ್ತಾರೆ. ಅದನ್ನು ಒಂದ್ಸಲ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡ್ತೀನಿ ನಾನು. ಈಗ ನೋಡಿ, ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅನ್ಸಿಡಿದು ಈಗ ಈರುಳ್ಳಿನ ಹಾಕ್ತೀನಿ ನಾನು ಇವಾಗ. ಫಸ್ಟಿಗೆ ಸ್ವಲ್ಪ ಫ್ರೈ ಮಾಡ್ತೀನಿ ಈರುಳ್ಳಿನ ಎಣ್ಣೆಲೆ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ, ಆಲೂಗಡ್ಡೆಗಾಗಿರ್ಬೋದು, ಬದನೆಕಾಯಿಗಾಗಿರ್ಬೋದು, ಹೀರೆಕಾಯಿಗಾಗಿರ್ಬೋದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಪೂರ್ತಿ ಜಾಸ್ತಿ ಅಲ್ಲ.
ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಕೆಂಪಗಾಗೋವರೆಗೂ ಬಿಡಿ. ಕೈ ಆಡ್ತಾನೆ ಇರಿ, ಇಲ್ಲಿ ತಳ ಹಿಡಿದು ಹೋಗ್ಬಿಡುತ್ತೆ. ಆಮೇಲೆ ಟೊಮೊಟೊ ಏನು ಹೆಚ್ಕೊಂಡಿದ್ವಲ್ಲ ಆ ಟೊಮೊಟೊನ ಹಾಕಿ. ಸ್ವಲ್ಪ ಟೊಮೊಟೊ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಹಾಕಿ ನೋಡಿ, ಟೊಮೊಟೊ ತುಂಬಾ ಚೆನ್ನಾಗಿರುತ್ತೆ. ನೀವು ಈರುಳ್ಳಿ ಬೇಕಾದರೆ ಸ್ಕಿಪ್ ಮಾಡ್ಬೋದು, ಡೈರೆಕ್ಟ್ ಟೊಮೊಟೊಲೇ ಮಾಡ್ಬೋದು. ನಾನಿಲ್ಲಿ ದಿನ ಯಾವಾಗಲೂ ನಾನು ಮಾಡಬೇಕಾದ್ರೆ ಟೊಮೊಟೊ ಹಾಕೇ ಮಾಡ್ತಿದ್ದೆ, ಈರುಳ್ಳಿ ಒಟ್ಟು ಹಾಕಿರಲಿಲ್ಲ. ಈ ರೆಸಿಪಿ ಮಾಡಬೇಕಾದ್ರೆ ಯಾಕೋ ಗೊತ್ತಿಲ್ಲ, ಈರುಳ್ಳಿ ಹಾಕ್ಬೇಕನ್ಸಿತ್ತು, ಅದಕ್ಕೆ ನಾನು ಈರುಳ್ಳಿ ಹಾಕಿದೆ. ಆದರೆ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಈರುಳ್ಳಿ ಹಾಕಿದ್ನಲ್ಲ, ಟೇಸ್ಟ್ ಡಿಫ್ರೆಂಟ್ ಆಗಿತ್ತು. ಟೊಮೊಟೊ ಹಾಕಿದ್ರೇ ಡಿಫ್ರೆಂಟ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈರುಳ್ಳಿ ಹಾಕಿದ್ರೆ ಬರೀ ಟೊಮೊಟೊ ಹಾಕಿ ಈ ಆಲೂಗಡ್ಡೆನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ನಾವು ಉಪ್ಪು, ಖಾರ, ಮಸಾಲೆ ಎಲ್ಲ ಹಾಕೋ ಸಮಯ ಬಂತು. ಎಣ್ಣೆ ಬಿಟ್ಮೇಲೆ ಅದಕ್ಕೆ ಉಪ್ಪು ಮತ್ತು ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಮತ್ತು ಸಾಂಬಾರು ಪೌಡರ್ ಮತ್ತು ಅರಿಶಿನ, ನಿಮ್ಮ ಹತ್ರ ಧನಿಯಾ ಪುಡಿ ಇದ್ದರೆ ಧನಿಯಾ ಪುಡಿ ಹಾಕಿ, ತುಂಬಾ ಚೆನ್ನಾಗಿ ಟೇಸ್ಟನ್ನು ಕೊಡುತ್ತೆ. ಈಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಎಣ್ಣೆ ಬಿಡೋ ತನಕ ಕುದಿಸ್ಬೇಕು ಅದನ್ನು. ಈ ಥರ ಸ್ವಲ್ಪ ಕುದೀತಾ ಇರಲಿ. ಈಗ ಆಲೂಗಡ್ಡೆನ ಬಿಸಿನೀರಲ್ಲಿದ್ವಲ್ಲ ಅವನ್ನೆಲ್ಲ ಒಂದು ಪ್ಲೇಟಿಗೆ ತಕ್ಕೊತಾ ಇದ್ದೀನಿ ಇವಾಗ. ಈಗ ನೋಡಿ ಎಣ್ಣೆ ಬಿಡ್ತಾ ಇದೆ. ಅಷ್ಟರಲ್ಲಿ ನಾನು ಹೆಚ್ಕೊಂಡ್ಬಿಡ್ತೀನಿ ಇವನ್ನ ಸಣ್ಣದಾಗಿ, ಪೂರ್ತಿ ಸಣ್ಣದಾಗೆಲ್ಲ ಮೀಡಿಯಮ್ ಆಗಿ ಕೊಯ್ದ್ರೆ ಸಾಕು. ಏನು ಎಣ್ಣೆ ಎಲ್ಲ ಬಿಟ್ಟಿರುತ್ತಲ್ವ, ಸ್ವಲ್ಪ ಗ್ಯಾಸ್ ಆಫ್ ಮಾಡಿಬಿಟ್ಟು ಈಗ ನಾವು ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ರೆ ಒತ್ಬಿಡುತ್ತೆ ಅಂತ ಅಷ್ಟೇ, ಮತ್ತೇನಿಲ್ಲ. ಹಾಕ್ಬಿಟ್ಟು ಸ್ವಲ್ಪ ಆನ್ ಮಾಡಿಬಿಡಿ. ಇವೆಲ್ಲ ಫುಲ್ ಫಸ್ಟ್ ಹಾಕ್ಬಿಟ್ಟು ಕೈ ಆಡಬೇಕು. ನೋಡ್ತಾ ಇರ್ಬೋದು, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಮೆಲ್ಲಗೆ ಕೈ ಆಡಬೇಕು, ಇಲ್ಲಾಂದ್ರೆ ಪೂರ್ತಿಯಾಗಿ ಒಡೆದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ನೋಡ್ತಾ ಇರ್ಬೋದು, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಕೈ ಆಡಿಸಿ, ಮೇಲೆ ತಳಗ ಮೇಲೆ ತಳಗ ಅಂತಂದು ಕೈ ಆಡಿಸಿ. ಇದೆಲ್ಲ ಉಪ್ಪು ಖಾರ ಎಲ್ಲದು ಆಲೂಗಡ್ಡೆಗೆ ಹೊಂದ್ಬೇಕು ಫಸ್ಟಿಗೆ. ಒಂದು 3-4 ಸಲ ಕೈ ಆಡಿಸಿ ಹಂಗೆ. ಕೈ ಆಡಿಸಿದ್ರೇ ಚೆನ್ನಾಗಿ ಟೇಸ್ಟ್ ಎಲ್ಲ ಕಡೆ ಕೂಡ್ಕೊಳ್ಳುತ್ತಲ್ವ, ಚೆನ್ನಾಗಿ ಬರುತ್ತೆ ಟೇಸ್ಟ್. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಅಂತ ನೀವು ಒಂದ್ಸಲ ಪ್ಲೀಸ್ ಟ್ರೈ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಗ್ಯಾಸ್ ಹಚ್ತಾ ಇದ್ದೀನಿ ನೋಡಿ. ಗ್ಯಾಸ್ ಹಚ್ಬಿಟ್ಟು ಇನ್ನೊಂದ್ಸಲ ತಿರುವಿ, ಸ್ವಲ್ಪ ತಿರುವಿಬಿಟ್ಟು ಸ್ವಲ್ಪ ನೀರು ಹಾಕಿ. ನಿಮ್ಗೆ ಎಷ್ಟು ಬೇಕೋ ರಸಮ್ ಥರ ಬೇಕಾ ಅಂದರೆ ಪೂರ್ತಿ ನೀರು ಹಾಕಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿ ಆಗುತ್ತದೆ. ಈ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ ನೀವು.
ನೋಡ್ತಾ ಇರ್ಬೋದು, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ತಾನೇ ಗಟ್ಟಿ ಆಗುತ್ತೆ ಅದು. ಸ್ವಲ್ಪ ಕುದಿಯೋದಕ್ಕೆ ಬಿಟ್ಬಿಟ್ರೆ ಗಟ್ಟಿ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಆಲೂಗಡ್ಡೆ ಮಾತ್ರ ಸೂಪರಾಗಿರುತ್ತೆ. ನೀವು ಅರ್ಧಂಬರ್ಧ ಕುದಿಸಿ ಆಲೂಗಡ್ಡೆ ತಿನ್ನೋದಕ್ಕೆ ಹೋಗ್ಬೇಡಿ, ಚೆನ್ನಾಗೇ ಇರಲ್ಲ ಆಲೂಗಡ್ಡೆ. ಫುಲ್ಲು ಮೆತ್ತಗಾಗೋವರೆಗೂ ಚೆನ್ನಾಗಿ ಕುದಿಸಿ, ಅಂದ್ರೇ ಟೇಸ್ಟಿಯಾಗಿ ಬರೋದು ಆಲೂಗಡ್ಡೆ ಪಲ್ಯನ. ಸ್ವಲ್ಪ ನೀರು ಹಾಕಿದ್ನಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ನಾನು. ಪ್ಲೇಟಲ್ಲಿ ಸ್ವಲ್ಪ ಉಪ್ಪೆಲ್ಲ ಇತ್ತು, ಅದಕ್ಕೆ ನಾನು ಹಾಕಿದೆ ಅದನ್ನು. ಈಗ ಒಂದ್ಸಲ ಕೈಯಾಡಿ ಅಲ್ಲೇ ಇರ್ಬೇಕು ನೀವು, ಯಾಕಂದರೆ ಅದು ಗಟ್ಟಿ ಆಗ್ತಾ ಹೋಗುತ್ತಲ್ವ, ತಳ ಹಿಡಿಯೋ ಚಾನ್ಸಸ್ ಭಾಳ ಇರುತ್ತೆ. ಅದನ್ನು ಕುದಿಯೋದಕ್ಕಿಟ್ಟು ಬೇರೆ ಎಲ್ಲೂ ಹೋಗ್ಬಾರ್ದು. ಸ್ವಲ್ಪ ಗಂಟ್ಲು ನೋವು, ಅದಕ್ಕೆ ಸ್ವಲ್ಪ ಕಿಚ್ ಕಿಚ್ ಅನ್ಸಕತ್ತೈತಿ ಗಂಟ್ಲಲ್ಲಿ, ಏನು ತಪ್ಪಾಗಿ ತಿಳ್ಕೊಬೇಡಿ. ಈಗ ಚೆನ್ನಾಗಿ ಕೈ ಆಡ್ಸಿದಲ್ವ, ಚೆನ್ನಾಗಿ ಕುದಿಯೋದಕ್ಕೆ ಮಾತ್ರ ಚೆನ್ನಾಗಿ ಬಿಡ್ಬೇಕು ನೀವು. ತಾನೇ ಗಟ್ಟಿ ಆಗ್ತಾ ಬರ್ತಾ ಅದ. ನೆಕ್ಸ್ಟ್ ಇವಾಗ ಟೇಸ್ಟ್ ಮಾಡೋ ಸಮಯ ನೋಡಿ, ಫ್ಯಾಮ್ಲಿ ಎಲ್ಲ ಟೇಸ್ಟ್ ಮಾಡೋಕ್ಕೆ ಸಮಯ ಅಂತಲೇ ಹೇಳ್ಬೋದು. ಈ ಥರ ಫ್ಯಾಮ್ಲಿ ಎಲ್ಲ ಕುಂತ್ಕೊಂಡು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಎಲ್ಲರ ಜೊತೆಗಿದ್ದು ಅಡುಗೆ ಮಾಡಿ ಎಲ್ಲರ ಜೊತೆ ಊಟ ಮಾಡೋದಂದರೆ ತುಂಬಾ ಖುಷಿ ಆಗುತ್ತೆ. ಈ ವಿಡಿಯೋನ, ರೆಸಿಪಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಮಗಳನ್ನು ಸೇರಿಸಿ ಊಟ ಮಾಡ್ತಾ ಇದ್ದೀವಿ ನಾವು. ಇದಕ್ಕೆ ನಾವು ಅನ್ನ ಆಲೂಗಡ್ಡೆ ಪಲ್ಯ ಮಾಡಿದ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೆ take care and bye bye. ಪೂರ್ತಿಯಾಗಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಫ್ಯಾಮ್ಲಿಗೆ. ಹಾಗೆ ನೀವು ಒಂದ್ಸಲ ರೆಸಿಪಿ ವಿಡಿಯೋನ, ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮಗೇನು ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಇಲ್ಲೇ ಎಂಡ್ ಮಾಡ್ತೀನಿ. Okay, take care and bye bye.